ಸ್ನೇಹಿತರೆ, ಇದರಲ್ಲಿ ಪಿಂಚಣಿ ಹಣ ಎರಡು ಸಾವಿರ ಇಲ್ಲಿ ಜಮೆ ಆಗ್ತಾ ಇರುವಂಥದ್ದು ಹಿರಿಯ ವಯಸ್ಕರಿಗೆ ಸಿಹಿ ಸುದ್ದಿ. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಕೂಡ ಇರುವಂಥದ್ದು. ಇದರಲ್ಲಿ ನಾನು ನಿಮಗೆ ಎರಡರ ಬಗ್ಗೆನೂ ಕಂಪ್ಲೀಟ್ ಆಗಿ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಇದು ಮೇಯ್ನ್ ಆಗಿ ವಿಡಿಯೋ ಹಿರಿಯ ವಯಸ್ಕರಿಗೆ ಪಿಂಚಣಿ ಹಣ. ಯಾರಿಗೆಲ್ಲ ಪಿಂಚಣಿ ಹಣ ಜಮೆ ಆಗ್ತಾ ಇರುವಂಥದ್ದು? ಹಿರಿಯ ಏನು ವಯಸ್ಕರು ಎಷ್ಟು ಜನ ಇದ್ದೀರ ಅವರೆಲ್ಲರಿಗೂ ಪಿಂಚಣಿ ಹಣ ಜಮೆ ಆಗ್ತಾ ಇರುವಂಥದ್ದು. ಖುಷಿ ಕೊಡುವಂಥ ವಿಚಾರ, ಎಲ್ರಿಗೂ good news good news good news ಅಂತ ಹೇಳ್ತಾ ಪಿಂಚಣಿ ಹಣ ಎಷ್ಟು ಜನರಿಗೆ ಹಣ ಜಮೆ ಆಗಿಲ್ಲ ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಕಮೆಂಟ್ ಮಾಡಿ. ಸ್ನೇಹಿತರೆ, ಇಲ್ಲಿ ಪಿಂಚಣಿ ಹಣ ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ಪಿಂಚಣಿ ಹಣ ಜಮೆ ಆಗಿಲ್ಲ, ಪಿಂಚಣಿ ಹಣ ಜಮೆ ಆಗಿಲ್ಲ. ನೈಂಟಿ ಪರ್ಸೆಂಟ್ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ ಪಿಂಚಣಿ ಹಣ ಪಿಂಚಣಿ ಹಣ ಪಿಂಚಣಿ ಹಣ ಪಿಂಚಣಿ ಹಣ ಅಂತ. ಯಾರ್ಯಾರೆಲ್ಲ ಕೇಳ್ತಾ ಇದ್ದೀರಾ ನಿಮ್ಮೆಲ್ರಿಗೂ ಗುಡ್ ನ್ಯೂಸ್. ಯಾಕಪ್ಪ ಅಂತಂದ್ರೆ ಇಲ್ಲಿ ಒಟ್ಟು ಎರಡರಿಂದ ನಾಲ್ಕು ಸಾವಿರ ರೂಪಾಯಿ ಹಣ ಆಲ್ರೆಡಿ ಇದ್ರ ಒಳಗಡೆ ಬರುತ್ತೆ. ಎರಡು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಒಳಗಡೆ. ಕೆಲವರಿಗೆ ನಾಲ್ಕು ಸಾವಿರ ಬಂದರೂ ಬಂದು ಬರ್ಬಹುದು, ಬಂದರೂ ಬರ್ದೇನೂ ಇರ್ಬೋದು, ಹೇಳಲಿಕ್ಕಾಗಲ್ಲ. ಆದರೆ ಕೆಲವರಿಗೆ ಇಲ್ಲಿ ಎಂಟು ಸಾವಿರ ರೂಪಾಯಿ ಹಣ ಬಂದರೂ ಬರ್ಬೋದು, ಹೇಳಲಿಕ್ಕಾಗಲ್ಲ. ಆದರೆ ಕೆಲವರಿಗೆ ಬರ್ದೇನೂ ಇರ್ಬೋದು. ಯಾಕೆ ಈ ರೀತಿ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವರ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಈ ಕೆಲವರು ಇ ಕೆ ವೈ ಸಿ ಮಾಡಿಲ್ಲ, ಎನ್ ಸಿ ಪಿ I mapping ಮಾಡಿಲ್ಲ, ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಇಲ್ಲಿ ಪೆನ್ಷನ್ ಹಣಕ್ಕಾಗಿ ಕಾಯ್ತಾ ಇದ್ದೀರಾ. ಪೆನ್ಷನ್ ಹಣ ನಮ್ಗೆ ಬಂದಿಲ್ಲ ಸರ್, ನಮ್ಮ ಪೆನ್ಷನ್ ಹಣ ಬಂದರೆ ನಮ್ಗೆ ತುಂಬ ಉಪಯೋಗ ಆಗುತ್ತಂತ. ಪೆನ್ಷನ್ ಹಣ ಯಾಕೆ ಬಂದಿಲ್ಲ? ಇಲ್ಲಿ ನಿಮಗೆ ಒಂದು ಇ ಕೆ ವೈ ಸಿ ಮಾಡಿಲ್ಲ ನೀವು, ಇ ಕೆ ವೈ ಸಿ ನೀವು ಮಾಡಿಲ್ಲ, ಇ ಕೆ ವೈ ಸಿ ಕೆಲವರು ಮಾಡಿಲ್ಲ. ಇ ಕೆ ವೈ ಸಿಯನ್ನು ಮಾಡಿದರೆ ನಿಮಗೆ ಪೆನ್ಷನ್ ಹಣ ಜ ಏನು ಜಮೆ ಆಗುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರೂ ಇ ಕೆ ವೈ ಸಿ ಒಂದನ್ನು ಫಸ್ಟ್ ಆಫ್ ಆಲ್ ಮಾಡ್ಕೊಳ್ಳಿ. ಎಲ್ರಿಗೂ ಡೆಫಿನೆಟಾಗಿ ಮಾ ನೀವು ಈ ಇ ಕೆ ವೈ ಸಿ ಮಾಡ್ತೀರಾ ಅಂತಂದ್ರೆ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ ನಿಮ್ಮ ಒಂದು ಮೊಬೈಲ್ ನಂಬರ್ ಮೊಬೈಲ್ ನಂಬರ್ನ ನೀವು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಬೇಕಾಗ್ತದೆ. ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂತಂದ್ರೆ, ನಿಮಗೆ ಪೆನ್ಷನ್ ಹಣ ಬರಬೇಕಂತಂದ್ರೆ ಪೆನ್ಷನ್ ಹಣಕ್ಕೆ ಈ simple E K Y C ಒಂದು ಮಾಡಿದ್ರೆ ಸಾಕು. ಇ ಕೆ ವೈ ಸಿ ದೊಡ್ಡ ವಿಚಾರ. ಯಾಕಪ್ಪ ಅಂತಂದ್ರೆ ಇ ಕೆ ವೈ ಸಿ ನೀವು ಮಾಡಿದ್ರೆ ಅಂತಂದ್ರೆ ಪಟ್ಟಂತ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ. ಹಾಗಾಗಿ ನಿಮ್ಮ ಒಂದು ಇ ಕೆ ವೈ ಸಿ ನೀವು ಮಾಡಿದಿರ ಅಂದ್ರೆ ಡೆಫಿನೆಟಾಗಿ ಹಣ ಬರುತ್ತೆ. ಆ್ಯಂಡ್ ನಿಮ್ಮೊಂದು ಮೊಬೈಲ್ ನಂಬರ್ ನಿಮ್ಮೊಂದು ಮೊಬೈಲ್ ನಂಬರ್ನ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಮೊಬೈಲ್ ನಂಬರ್ನ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಮೊಬೈಲ್ ನಂಬರ್ ಏನಾದರೂ ಡೆಡ್ ಆಗಿದೆಯಾ? ಕೆಲವೊಂದು ಈಗ ನೀವು ಗೃಹಲಕ್ಷ್ಮಿ ಯೋಜನೆಗಾಗಿರ್ಬೋದು, ಪೆ ಪಿಂಚಣಿ ಹಣಕ್ಕಾಗಿರ್ಬೋದು, ನೀವು ಏನು ಮಾಡಿರ್ತೀರ, ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು ಅಥವಾ ಏನೇ ಯೋಜನೆ ಹಣ ಆಗಿರ್ಬೋದು, ಅದನ್ನೆಲ್ಲ ನೀವು ಗೃಹಲಕ್ಷ್ಮಿ ಯೋಜನೆಗೆ ಆಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ಈಗ ಪೆನ್ಷನ್ ಹಣಕ್ಕೂ ಆಗಿರ್ಬೋದು, ಪಿಂಚಣಿಗೂ ಆಗಿರ್ಬೋದು, ಆದರೆ ಅದು ಎಲ್ಲದಕ್ಕೂ ಲಿಂಕ್ ಮಾಡಿರ್ತೀರ ಅಂತ ಇಟ್ಕೊಳ್ಳಿ. ಆ ಲಿಂಕ್ ಮಾಡಿರುವಂಥದ್ದು ನಿಮ್ಮ ಸಿಮ್ ಏನಾದರೂ ನೀವು ಲಿಂಕ್ ಮಾಡಿರ್ತೀರ, first of all first of all ಫಸ್ಟಿಗೆ ಲಿಂಕ್ ಮಾಡಿದರೆ ನಿಮ್ಮದು ಡೆಡ್ ಆಗಿ ಹೋಗುತ್ತೆ. ಈ ರೀತಿ ಮಾಡಿದರೆ ಆಗಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದನ್ನು ಆ ರೀತಿ ತಪ್ಪನ್ನು ಎಂದಿಗೂ ಮಾಡಲಿಕ್ಕೆ ಹೋಗಬೇಡಿ. ಆ್ಯಂಡ್ ಡೆಫಿನೆಟಾಗಿ ಪೆನ್ಷನ್ ಹಣ ಎಲ್ರಿಗೂ ಜಮೆ ಆಗಲಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ.
ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಹೇಳ್ತಿರುವಂಥದ್ದು ಇಷ್ಟೇ, ಸರ್ ನಮಗೆ ಪೆನ್ಷನ್ ಹಣ ಜಮೆ ಮಾಡಿ ಅಂದರೆ ತುಂಬ ಅಜ್ಜ ಅಜ್ಜಿಯರು ಆಗಿರ್ಬೋದು, ತುಂಬ ಅಂದರೆ ತುಂಬ ಜನ ಹೇಳ್ತಾ ಇರುವಂಥದ್ದು. ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ ಪೆನ್ಷನ್ ಹಣ ತುಂಬ ಅಂದರೆ ತುಂಬ ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಎಟ್ ಪ್ರೆಸೆಂಟ್ ಈಗಿನ ಒಂದು ಸಮಯದಲ್ಲಿ ಪೆನ್ಷನ್ ಹಣ ಯಾರಿಗೂ ಬರ್ತಾ ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ನಿಂತೋಗಿದೆ. ಹಾಗಾಗಿ ಆ ಅದನ್ನು ಎಲ್ಲದನ್ನು ನೀವು ಮತ್ತೆ ಪುನಃ ಸರಿ ಮಾಡಬೇಕು ಮತ್ತು ಪೆನ್ಷನ್ ಹಣವನ್ನು ಎಲ್ರಿಗೂ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲೇ ಇಲ್ಲಿ ಹೇಳ್ತಾ ಇರುವಂಥದ್ದು ಬಿಟ್ಟರೆ ಡೆಫಿನೆಟ್ ಆಗಿ ಬೇರೆ ಏನು ಕಾರಣ ಇಲ್ಲ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ಇಲ್ಲಿ ಎಲ್ಲರಿಗೂ ಪೆನ್ಷನ್ ಹಣ ಜಮೆ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಪೆನ್ಷನ್ ಹಣ ಬಂದಿಲ್ಲ ಸ್ನೇಹಿತರೆ. ಆಯಿತು, ಇವಾಗ gruhalakshmi yojana ಕಡೆಗೆ ಹೋಗೋಣ. gruhalakshmi yojana ಕಡೆ ಇಲ್ಲಿ ತುಂಬ ಅಂದರೆ ತುಂಬ ಜನ Gruhalakshmi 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 ಅಂತ ಇಲ್ಲಿ ಹೇಳ್ತಾ ಇದ್ದೀರಾ. ನಾನು ದಿನ ವಿಡಿಯೋ ಮಾಡಿದ್ರು ಕೆಲವರು ಹೇಳ್ತೀರಾ, ಸರ್ ನಮ್ಗೆ gruhalakshmi yojana ಹಣನೇ ಬಂದಿಲ್ಲ ಸರ್, ನಮ್ಗೆ ಒಂದು ಅಪ್ಡೇಟ್ ಕೊಡಿ ಸರ್, ಏನಾದರೂ ಒಂದು ಮಾಡಿ ನಮ್ಗೆ ಒಂದು ಅಪ್ಡೇಟ್ ಕೊಡಿ, ನಮಗೆ ಇಲ್ಲಿ ಸರ್ಕಾರದಿಂದ ಬೇಸತ್ತು ಹೋಗಿದೆ, ನಮ್ಗೆ ನಮ್ಗೆ ಆಗ್ತಾ ಇಲ್ಲ, ಇಲ್ಲಿ ನಮ್ಗೆ ನಯಾ ಪೈಸೆ ಕೂಡ ಹಣ ಬಂದು ಬಂದಿಲ್ಲ ಅಂತಂದರೆ ಹೇಗೆ ಸರ್ ಅದು ಅಂತ ಇಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು. ಇಲ್ಲಿ ನಿಮ್ಮ ಅಕೌಂಟನ್ನು, ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ಡೆಫಿನೆಟಾಗಿ ನಿಮ್ಮ ಅಕೌಂಟು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಡೆಫಿನೆಟ್ ಅಕೌಂಟ್ಗಳು ಏನಾಗತ್ತಪ್ಪ ಅಂತಂದರೆ ನಿಮ್ಮ ಅಕೌಂಟ್ನಲ್ಲಿ ನಯಾ ಪೈಸಾ ಹಣ ಇಲ್ಲ ಅಂದರೆ ಮಿನಿಮಮ್ ಅಂತಂದರೂ ಫುಲ್ ಕಮ್ಮಿ ಇದೆ, ಲೋ ಬ್ಯಾಲೆನ್ಸ್ ಇದೆ. ಲೋ ಬ್ಯಾಲೆನ್ಸ್ ಇದ್ದರೆ ಏನಾಗತ್ತೆ ಅನ್ನೋದಾದರೆ ನಿಮ್ಮ ಅಕೌಂಟ್ ಡಿಆಕ್ಟಿವ್ ಮಾಡ್ತಾರೆ. ಡಿಆಕ್ಟಿವ್ ಅಂತಂದರೆ ನಿಮ್ಮ ಅಕೌಂಟ್ ಆ್ಯಕ್ಟಿವ್ ಆಗಲ್ಲ, ಕೆಲಸ ಮಾಡಲ್ಲ. ನಿಮ್ಮ ಹಣ gruhalakshmi yojana ಹಣ ಅಲ್ಲ, ನಿಮ್ಮ ಏನು ಹಣನೂ ಬರೋದಿಲ್ಲ. ನೀವು ಏನೆಲ್ಲ ಕೆಲಸ ಮಾಡ್ತೀರಾ, ಏನೆಲ್ಲ ನಿಮ್ಮ ಅಕೌಂಟಿಗೆ ಸ್ಯಾಲ್ರಿ ಬರುತ್ತೆ, ಏನೇ ಇರಲಿ ನಿಮ್ಮ ಅಕೌಂಟಿಗೆ ನಯಾ ಪೈಸಾ ಬರಲ್ಲ. ಏನು ನಯಾ ಪೈಸಾ ಒಂದು ರೂಪಾಯಿ ಕೂಡ ಬರಲ್ಲ. ಎಲ್ರಿಗೂ ಹೇಳ್ತಾ ಇದ್ದೀನಿ, ಒಂದು ರೂಪಾಯಿ ಕೂಡ ಬರಲ್ಲ. ನೀವು ಏನೇ ಮಾಡಿದರೂ ಕೂಡ gruhalakshmi yojana ಅಂತಲ್ಲ, ಸ್ಕೀಮ್ಸ್ ಅಂತಲ್ಲ, ಯಾವುದೇ ಯೋಜನೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಇಂದಾನೆ ಹೇಳ್ತಾ ಇದ್ದೀನಿ, ಯಾವುದೇ ಯೋಜನೆ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ ನೀವು ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ ಸ್ನೇಹಿತರೆ. ಆ್ಯಂಡ್ ನೀವು ನಿಮ್ಮ ಒಂದು ಅಕೌಂಟಿಗೆ ಮಿನಿಮಮ್ ಅಂತಂದ್ರೂ ಕೂಡ ಒಂದು ಸಾವಿರ ರೂಪಾಯಿ ಲಿಕ್ವಿಡ್ ಕ್ಯಾಶ್ ಅಂದರೆ ನಿಮಗೂ ಬೇಕು, ಇಷ್ಟು ಕ್ಯಾಶ್ ನನ್ನ ಹತ್ರ ಬೇಕು, ಇಟ್ಕೊಳ್ಬೇಕು ಅಂತ ಇಟ್ಕೊಳ್ಳಿ ಸ್ನೇಹಿತರೆ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ನಿಮಗೆ ಎಲ್ಲರಿಗೂ ಎಲ್ಲರಿಗೂ ಅವ್ರು ಇವ್ರಿಗೆ ಅಂತಲ್ಲ, ಎಲ್ಲರಿಗೂ ಹಣ ಬಂದೇ ಬರುತ್ತೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕ್ಲಿಕ್ ಮಾಡಿ.